Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ ಬಂದು ಏನಪ್ಪ ಅಂತಂದರೆ, ಇದು ಬಂದು ನನ್ನ ಬರ್ತಡೇ ದಿನದ ವ್ಲಾಗ್ ಆಗಿರುತ್ತೆ. ಆಲ್ರೆಡಿ ನಾನು ತೋರಿಸ್ದಾಗೆ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದರು ಕೇಕ್ ಕಟಿಂಗ್ ಮಾಡ್ಸೋಕ್ಕೆ ಅಂತ. ನಾನು ಕೂಡ ಈ ಥರ ರೆಡಿಯಾಗಿದ್ದೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸ್ದೆ ಅಲ್ವಾ ಡ್ರೆಸ್ ತೊಗೊಂಡೆ ಅಂದ್ಬಿಟ್ಟು, ಡ್ರೆಸ್ನ ನಾನು ತೋರಿಸಿಲ್ಲ. ಆ ಡ್ರೆಸ್ಸು ಬಂದು ಇದೇನೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಫಿಟ್ಟಿಂಗ್ಸು ಕೂಡ ಚೆನ್ನಾಗಿದೆ. ಡ್ರೆಸ್ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಯಿತು. ಕಲರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ನನಗೆ. ತುಂಬ ಇಷ್ಟ ಆಯಿತು ಡ್ರೆಸ್ಸು ನನಗೆ. ರಿಂಗು ತೋರಿಸ್ತಾ ಇದ್ದೀನಿ ನೋಡಿ, ನಮ್ಮ ಅತ್ತೆ ಕೊಡಿಸಿದ ರಿಂಗ್ ಇವತ್ತು ನಾನು ವೇರ್ ಮಾಡಿದ್ದೆ ಸ್ನಾನ ಮಾಡಿ ರೆಡಿಯಾಗಿ. ಅವರು ಬಂದು ಆಗಲೇ ಸ್ವಲ್ಪ ಹೊತ್ತಾಗಿತ್ತು, ವೆಯ್ಟ್ ಮಾಡ್ತಾಯಿದ್ರು. ನಾನು ರೆಡಿಯಾಗಿರಲಿಲ್ಲ ಅಂಥೇಳಿ. ನಾನು ಸ್ನಾನ ಎಲ್ಲ ಮಾಡಿದ್ದೆ, ಹೇರ್ ಸ್ಟೈಲು ಮೇಕಪ್ ಏನೂ ಮಾಡಿರಲಿಲ್ಲ. ಇವಾಗೂ ಕೂಡ ನಾನೇನು ಮಾಡಿಲ್ಲ, ಸಿಂಪಲಾಗಿ ಜಸ್ಟ್ ಒಂದು ಕ್ರೀಮ್ ಹಾಕ್ಕೊಂಡು ಸ್ಟಿಕ್ಕರು ಲಿಪ್ಸ್ಟಿಕ್ಕು ಕುಂಕುಮ ಇಟ್ಕೊಂಡು ಕೂದಲನ್ನ ಹಾಗೆ ಒಂದು ಕ್ಲಿಪ್ ಹಾಕ್ಕೊಂಡು ಬಂದೆ. ವೆಯ್ಟ್ ಮಾಡ್ತಾ ಇರ್ತಾರಲ್ವ ಪಾಪ ಅಂತೇಳಿ. ನಾವಂತೂ ಸಿಕ್ಕಾಪಟ್ಟೆ ಮಾತಾಡ್ತೀವಿ, ವಿಡಿಯೋದಲ್ಲಿ ನಿಮಗೆ ನೋಡಿದ್ರೇ ಗೊತ್ತಾಗ್ತಾ ಇರ್ಬೋದು. ಇಲ್ಲಿ ಇನ್ನೂ ಇಬ್ಬರು ಮಿಸ್ಸಿಂಗು, ಅವರು ಬಂದಿರಲಿಲ್ಲ, ಕೆಲಸ ಇದೆ ಅಂತೇಳಿ. ಇವರಿಬ್ಬರು ಮಾತ್ರ ಬಂದಿದ್ದರು. ನವೀನ್ ಅವ್ರ ಕ್ಲೋಸ್ ಫ್ರೆಂಡು, ಅವ್ರ ಮಿಸ್ಸಸ್ಸು. ಕೇಕ್ ತೊಗೊಂಡು ನಮ್ಮಣ್ಣ ಬಂದಿದ್ದರು. ಸರಿ ಕೇಕ್ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ದೋ. ಹಾಗೆ ಕೇಕ್ದೊಂದು ಫೋಟೋ, ನಮ್ಮದು ವೀಡಿಯೋ, ಸೆಲ್ಫಿ ಅದೆಲ್ಲ ಇರುತ್ತಲ್ವ ಬರ್ತಡೇ ಅಂತಂದರೆ, ಅದನ್ನೆಲ್ಲ ಸ್ವಲ್ಪನೂ ತಗೊತಾ ಇದ್ದೋ. ಇದು ಬಂದು ನನ್ನ 25ನೇ ವರ್ಷದ ಬರ್ತಡೇ ಆಗಿದೆ. ಲಾಸ್ಟ್ ಇಯರ್ ಬಂದು ನನ್ನ ಬರ್ಡೇ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ದು. ಈ ವರ್ಷ ಏನೂ ಮಾಡೋದು ಬೇಡ ಅಂತಂದ್ಬಿಟ್ಟು ಸುಮ್ಮನಿದ್ದು. ನವೀನ್ ಬಂದು ಹೊಸ ಡ್ರೆಸ್ ತಗೋ ಅಂತ ಹೇಳಿದ್ರಲ್ವ, ಅದಕ್ಕೆ ಅಂತ ಹೇಳಿ ಡ್ರೆಸ್ನ ತಗೊಂಡೆ. ಸರಿ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆನೂ ಬೇರೆ ಗೋಲ್ಡ್ ರಿಂಗ್ ಗಿಫ್ಟ್ ಕೊಡಿಸಿದ್ರು. ಸೆಲೆಬ್ರೇಷನ್ ಏನು ಬೇಡ ಅಂತ ಅಂದ್ಕೊಂಡಿದ್ದು. ಆದರೆ ಸಿಂಪಲಾಗಿ ಬರ್ಡೇ ಅಂತಂದರೆ ಆ ವೈಬ್ಸ್ ಇರಬೇಕಲ್ವ, ಕೇಕ್ ಕಟ್ಟಿಂಗ್ ಇರಲೇಬೇಕು. ಇಲ್ಲಿ ಬಂದು ಇನ್ನೊಬ್ಬರು ಸಿಸ್ಟರ್ನ ವಿಡಿಯೋ ಕಾಲ್ ತೊಗೊಂಡಿದ್ದು. ವಿಡಿಯೋ ಕಾಲಲ್ಲಿ ಅವ್ರು ನೋಡ್ತಾಯಿದ್ರು. ಹೀಗೆ ತಮಾಷೆ ಎಲ್ಲ ಮಾಡಿಕೊಂಡು ವಿಡಿಯೋ ಕಾಲಲ್ಲೇ ಕೇಕ್ ತಿನ್ನಿಸ್ತೀನಿ ಅಂತೇಳಿ ಮಾಡ್ತಾಯಿದ್ದೋ. ನಾವಂತೂ 6 ಜನ ಸೇರ್ಕೊಂಡ್ರಂತೂ ಸಿಕ್ಕಾಪಟ್ಟೆ ಟೈಮ್ ಸ್ಪೆಂಡ್ ಮಾಡ್ತೀವಿ, ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತಲೇ ಹೇಳ್ಬೋದು. ಬೇರೆ ಯಾರೂ ಬಂದಿರಲಿಲ್ಲ. ನಾವು ಅಂಗಡಿಯೆಲ್ಲ ಮುಗಿಸ್ಕೊಂಡು ಬಂದು ಸ್ನಾನ ಮಾಡಿ ರೆಡಿಯಾಗೋದು ಕೂಡ ಲೇಟ್ ಆಯಿತು. ಪ್ರತಿ ವರ್ಷ ಬರ್ತಡೇಗೆ ಎಲ್ಲಾದರೂ ಹೊರಗಡೆ ಹೋಗೋ ಥರ ಪ್ಲ್ಯಾನ್ನ ಮಾಡ್ಕೊತೀವಿ, ಅಟ್ಲೀಸ್ಟ್ ದೇವಸ್ಥಾನಕ್ಕಾದರೂ ಹೋಗಿ ಬರೋ ಥರ. ಈ ವರ್ಷ ಎಲ್ಲೂ ಇಲ್ಲ. ಪಾಪನೂ ಕೂಡ ಸ್ಕೂಲಿಗೆ ಕಳಿಸಿದ್ದೆ ನಾನು. ಎಲ್ಲೂ ಹೋಗೋದು ಬೇಡ, ಮನೇಲೇ ಸಿಂಪಲಾಗಿ ಸ್ನಾನ ಮಾಡಿ ದೀಪ ಹಚ್ಚೋಣ ಅಂತೇಳಿ. ಇವಾಗ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಇದು ಬಂದು ನಮ್ಮ ಅಣ್ಣ ನೋಡಿ ನನಗೆ ಸಿಲ್ಕ್ ಸ್ಯಾರಿನ ಗಿಫ್ಟ್ ಮಾಡಿದ್ರು. ಸ್ಯಾರಿ ನಾನು ನೆಕ್ಸ್ಟ್ ಯಾವಾಗಾದರೂ ತೋರಿಸ್ತೀನಿ. ಇವಾಗ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ ಕೂಡ, ಅದು ನಿಮಗೆ ವಿಡಿಯೋದಲ್ಲಿ ಸರಿಯಾಗಿ ಕಾಣಲ್ಲ. ಚೆನ್ನಾಗಿದೆ, ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಈ ಕಲರ್ ಕಾಂಬಿನೇಷನ್ ನನ್ನ ಹತ್ರ ಇಲ್ಲ, ಒಂಥರ ಗೋಲ್ಡ್ ಆರೆಂಜ್ ಮಿಕ್ಸು ಚೆನ್ನಾಗಿದೆ. ನಾವು ವಿಡಿಯೋ ಕಾಲಲ್ಲಿ ಮಾತಾಡೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದೀವಿ, ನೋಡ್ತಾ ಇರ್ಬೋದು. ಇಷ್ಟೆಲ್ಲ ಖುಷಿ ಖುಷಿಯಿಂದ ಸೆಲೆಬ್ರೇಷನ್ ಮಾಡಬೇಕಾದ್ರೆ ಒಂದು ಫೋನ್ ಬರುತ್ತೆ ನವೀನವ್ರ ಮನೆಯಿಂದ. ಏನಪ್ಪ ಅಂತಂದರೆ ಮುಂದೆ ನೀವೇ ನೋಡಿ.
ಫ್ರೆಂಡ್ಸ್, ಕೇಕ್ ಎಲ್ಲ ಕಟ್ ಮಾಡಬೇಕು ಅನ್ನೋ ಅಷ್ಟರಲ್ಲಿ ನವೀನವ್ರ ಮನೆಯಿಂದ ಫೋನು, ಅಜ್ಜಿಗೆ ಜಾಸ್ತಿ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಪಾಪ ಅವರು ಬಂದಿದ್ದವ್ರನ್ನ ಕೇಕ್ ಕಟ್ ಮಾಡ್ದು ಹಂಗೇನೆ ಕಳಿಸ್ಬಿಟ್ಟು ಮಾತನ್ನ ಒಂದೆರಡು ನಿಮಿಷ ಕುತ್ಕೊಳ್ಳೋಕ್ಕೂ ಆಗಲಿಲ್ಲ, ಹಂಗೆ ಕೇಕ್ ತಿನ್ಸಿದ್ದು ಅಷ್ಟೇ. ನಮ್ಮ ಮಾವ ಅಷ್ಟರಲ್ಲಿ ಫೋನು, ಅಜ್ಜಿಗೇನೋ ಜಾಸ್ತಿ ಹುಷಾರಿಲ್ಲ, ಹಿಂಗೆ ಹಿಂಗೋ ಆಡ್ತಾವ್ರೆ ಅಂತ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಇಲ್ಲಿಂದ ಹತ್ರನೇ ನಮ್ಮ ಮನೆಯಿಂದ ನಮ್ಮ ಅತ್ತೆ ಮನೆ ಬಂದು, ನಮ್ಮ ಅತ್ತೆ ಮನೇಲಿ ಅಲ್ವಾ ಅಜ್ಜಿ ಇರೋದು, ಒಂದು 5 ಮಿನಿಟ್ಸ್ ಅಷ್ಟೇ, ಒಂದು 1 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಇನ್ನೇನು ಬಂದು ನೋಡೋಣ, ನಾನು ತೋರಿಸ್ತೀನಿ ನಿಮಗೆ ಏನಾಗೈತೆ ಅಂತ ಗೊತ್ತಿಲ್ಲ. ಅದು ಬೇರೆ ಭಯ ಆಯ್ತೈತೆ, ದೇವ್ರ ದಯದಿಂದ ಏನೂ ಆಗಿಲ್ಲ ಅಂದರೆ ಸಾಕು. ಬೆಳಗ್ಗೆಯಿಂದ ಇದೆ, ಇವತ್ತಂತೂ ಟೈಮೇ ಸರಿ ಇಲ್ಲ, ಫ್ರೀನೇ ಇಲ್ಲ, ಏನಾದರೂ ಒಂದೊಂದು ಫೋನ್ಗಳು ಬರ್ತಾನೆ ಐತೆ.
ಮನೆ ಖಾಲಿ.
ನಿಧಾನಕ್ಕೆ ಎತ್ತಿಡಜ್ಜಿ.
ಹಂಗೆ ರೂಮ್ ಒಳಗೆ ನಡಿ, ರೂಮ್ ಒಳಗೆ.
ಇಲ್ಲೇ ಒಂದ್ಸಲ.
ಇಲ್ಲೇ.
ಏನೋ ಕಾಲು ನಡೀತಾದ? ಹಾಂ.
ನಿಧಾನಕ್ಕೆ ಎತ್ತಿಡು, ನಿಧಾನಕ್ಕೆ ಎತ್ತಿಡು. ಆ ಸಿಚುವೇಶನಲ್ಲಿ ನನಗೆ ವಿಡಿಯೋ ಮಾಡ್ಕೊಳ್ಳೋಕ್ಕೇ ಒಂದು ಸ್ವಲ್ಪ ಭಯ, ಮಾಡಬೇಕೋ ಬೇಡವೋ ಅಂತ ಅಂದ್ಬಿಟ್ಟು. ಆದರೂ ಸ್ವಲ್ಪ ಧೈರ್ಯ ಮಾಡಿ ಮಾಡಿದ್ದೀನಿ ವಿಡಿಯೋನ. ಅಜ್ಜಿ ತುಂಬಾ ಆ್ಯಕ್ಟಿವ್ ಆಗಿರ್ತಾರೆ, ಈ ಥರ ಯಾವತ್ತೂ ಆಗಿಲ್ಲ, ಇದೇ ಫಸ್ಟ್ ಟೈಮು. ಇಲ್ಲೇ ನಿಯರ್ ಬೈ ಇರೋವಂಥ ಶಾಪಿಗೆ ಬಂದು ತೋರಿಸ್ಕೊಂಡು ಡ್ರಿಪ್ಸ್ ಎಲ್ಲ ಹಾಕ್ಸ್ಕೊಂಡು ಇವಾಗ ಮನೆಗೆ ಕರ್ಕೊಂಡು ಬಂದು ಬಿಟ್ಟು ನೋಡ್ತಾ ಇರ್ಬೋದು, ನಮ್ಮ ಅತ್ತೆ ಕರ್ಕೊಂಡು ಹೋಗ್ತಾವ್ರೆ ಮನೆಗೆ. ಇವಾಗ ನಮ್ಮ ಮನೆ ಹತ್ರ ಹೋಗೋಣ ಬನ್ನಿ. ಫ್ರೆಂಡ್ಸ್, ಅಜ್ಜಿನ ಆಸ್ಪತ್ರೆಗೆ ತೋರಿಸ್ಕೊಂಡು ಮನೆಗೆ ಕರ್ಕೊಂಡು ಬಂದುಬಿಟ್ಟು ಕೋಲ್ಡಿಗೆ ಸ್ವಲ್ಪ ಹುಷಾರಿಲ್ದಂಗೆ ಆಗಿತ್ತು, ಸ್ವಲ್ಪ ಅಲ್ಲ ಜಾಸ್ತಿನೇ ಆಗಿತ್ತು. ಸದ್ಯ ಈಗ ಹುಷಾರಾಗಿ ಅವ್ರು ಆರಾಮಾಗಿ ಡ್ರಿಪ್ಸ್ ಎಲ್ಲ ಹಾಕ್ಸಿ ಇಂಜೆಕ್ಷನ್ ಎಲ್ಲ ಮಾಡಿಸಿ ಮನೆ ಹತ್ರ ಕರ್ಕೊಂಡು ಬಿಟ್ಟು ಇವಾಗ ಪಾಪು ಕರ್ಕೊಂಬರೋಕೆ ಹೋಗ್ಬೇಕು ನಾವು, ಇನ್ನೂ ಟೈಮ್ ಆಯಿತು. ನನ್ನ ಮನೆ ಹತ್ರ ಬರ್ತಿದ್ದಾರೆ, ಸೀಲಿಂಗ್ಗೆ PVC work ಮಾಡ್ತಾ ಇದ್ದಾರೆ, ಅಲ್ಲಿ ಹೋಗ್ಬೇಕು ಮನೆ ಹತ್ರ. ನಾನು ಹೊಸ ಮನೆ ಹತ್ರ ನವೀನ್ ಪಾಪು ಕರ್ಕೊಬರೋಕೆ ಹೋಗ್ಬೇಕು. ಬರ್ತಡೇ ದಿನ ಎಲ್ಲ ಹೀಗಾಯಿತು, ಎಲ್ಲ ಬರೀ ಇಂಥದ್ದೇ. ಬೆಳಗ್ಗೆಯಿಂದ ಅಂತೂ ಒಂದೂ ಇದೇ ಇಲ್ಲ ಇವತ್ತು, ಮೂಡೇ ಚೆನ್ನಾಗಿಲ್ಲ. ಬೆಳಗ್ಗೆ ಬೆಳಗ್ಗೆನೇ ಮೂಡ್ ಅಪ್ಸೆಟ್.
ಇವತ್ತ ಸರ್ಪ್ರೈಸ್ ಇರೋದು.
ಏನು?
ಹೊಸ ಬೀರುತ್ತೆ.
ಏನು? ಫ್ರೆಂಡ್ಸ್, ರಿಷಿ ನೋಡಿ, ಅವ್ರ ಪಪ್ಪನ ಹತ್ರ ಚಾಕ್ಲೇಟ್ ಕೊಡಿಸ್ಕೊಂಡು ಬಂದು ಪಾಪ ನನಗೆ ಸರ್ಪ್ರೈಸಾಗಿ ಹ್ಯಾಪಿ ಬರ್ಡೇ ಮಮ್ಮಿ ಅಂತ ಅಂದ್ಬಿಟ್ಟು ಕೊಡ್ದೆ. ನಮ್ಮ ಮುದ್ದು ಬಂಗಾರ. ನಮ್ಮ ಅತ್ತೆ ಕೊಡ್ಸಿದ್ ರಿಂಗ್ ನೋಡಿ, ಮೂರು ರಿಂಗು ಹಾಕೊಂಡಿದ್ದೀನಿ. ಬ್ಯಾಂಡ್ ರಿಂಗು ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ 5th ಆ್ಯನಿವರ್ಸರಿಗೆ ತೊಗೊಂಡಿದ್ದು ಬ್ಯಾಂಡ್ ರಿಂಗ್ ಇದು. ನನಗೆ ನವೀನ್ಗೆ ಸೇಮು ತೋರಿಸಿದ್ದೀನಿ ನಾನು. ಇದು ನಮ್ಮ ಅತ್ತೆ ಕೊಡಿಸಿದ್ದು, ಇದು ನನ್ನ ಮದುವೆ ನಮ್ಮ ಅಮ್ಮ ಕೊಡಿಸಿರೋದು ರಿಂಗು. ಮೂರೂ ಹಾಕೊಂಡಿದ್ದೀನಿ.
ಸೇರ್ಕೊಂಡು ಒಂದು.
ಗಿಫ್ಟ್ ಮಾಡಿದ್ಲು.
ಏನು ಗಿಫ್ಟ್ ಮಾಡಿದ್ರಿ ಹೇಳಲ್ಲ?
ಹೇಳ.
ಚಾಕ್ಲೇಟ್ ಕೊಟ್ಟವ ನನ್ನ ಮಗ ನನಗೆ. ಇವಾಗ ನಮ್ಮ ಹೊಸ ಮನೆ ಹತ್ರ ಹೋಗ್ತಾ ಇದೀವಿ. ನಾನು ಬೈಕಲ್ಲಿ ಹೋಗೋಣ ಅಂತ ಅನ್ಕೊಂಡೆ, ಮಳೆ ಫ್ರೆಂಡ್ಸ್ ಹೋಗೋಕ್ಕೆ ಆಗಲಿಲ್ಲ. ನವೀನ್ ಪಾಪು ಕರ್ಕೊಬರಕ್ಕೆ ಹೋಗಿದ್ರಲ್ಲ, ಅವಾಗ ಹೋಗೋಣ ಅಂತ ನೋಡಿದೆ. ಕೆಳಗಡೆ ಬಂದೆ, ಅಷ್ಟು ಜೋರಾಗಿ ಮಳೆ ಬಂದ್ಬಿಡ್ತು. ಸರಿ ಅಂತ ಅಂದ್ಬಿಟ್ಟು ಹೋಗ್ಲಿಲ್ಲ. ಮಳೆ ಬಿಟ್ಟು ಬಿಟ್ಟು ಬರ್ತಾನೆ ಐತಿ ಇವತ್ತಂತೂ.
ಅಮ್ಮ, ನನ್ಗೆ
ಏನಮ್ಮ, ನನ್ನ ಮಗನಿಗೆ ಒಂಥರ ಖುಷಿ. ನಮ್ಮ ಮನೇಲಿ ಯಾರ್ದನ್ನ ಬರ್ತಡೇ ಆಗ್ಲಿ ಖುಷಿ, ಅವನಿಗೆ ನಾವು ಸರ್ಪ್ರೈಸ್ ಮಾಡ್ತೀವಲ್ವಾ. ಅವನಿಗೆ
ನಾನೆಲ್ಲ ಅದು ತಗೊಂಡಿದ್ದು ಸ್ವಾಮಿ ಮಾಮ.
ಸ್ವಾಮಿ ಮಮ್ಮ ಕೊಡಿಸ್ತಾ. ಇವನಿಗೆ ಯಾವ ಥರ ಗೊತ್ತಾ, ನಾವು ಏನಾದರೂ ಸರ್ಪ್ರೈಸಾಗಿ ಅವನಿಗೆ ಗಿಫ್ಟ್ ಕೊಡ್ಸೋದು, ಸರ್ಪ್ರೈಸ್ ಮಾಡೋದು, ಆ ಥರ ಅವನಿಗೆ ಇಷ್ಟ. ನಮಿಗೂ ಆ ಥರ ಮಾಡಕ್ಕೆ ಅವನಿಗೆ ಇಷ್ಟ. ಅವ್ನು ಸೇವಿಂಗ್ಸ್ ಮಾಡ್ತಾನಲ್ವಾ, ರಿಷಿನೂ ಕೂಡ ಸೇವಿಂಗ್ಸ್ ಎಲ್ಲ ಮಾಡ್ತಾನೆ,
ನನ್ನ ತರ ನಿಂಗೂ ಇರ್ತೇನೆ.
ಅದರಲ್ಲಿ ಕೊಡಿಸ್ತೀನಿ ಅಂತ ಹೇಳ್ತಾನೆ.
ಇನ್ನು
ನೀನು ತಿನ್ನಮ್ಮ, ನಾನು ಚಾಕ್ಲೇಟ್ ಎಲ್ಲ ತಿನ್ನಲ್ಲ. ಈ ಕೇಕ್ ತಿಂದೆಲ್ಲ ಬಾಯೆಲ್ಲ ಸ್ವೀಟ್ ಆಯಿತು. ಬನ್ನಿ ಮನೆ ಹತ್ರ ಹೋಗೋಣ. ಸೀಲಿಂಗ್ ನೋಡಿ ಕಾಣಿಸ್ತಿದ್ಯಾ ನಮ್ಮನೆ ಮೇಲೆ ಮಾಡ್ತಾವ್ರೆಲ್ಲ, ಬೇಸ್ ಎಲ್ಲ ರೆಡಿ ಮಾಡೋರು ಇನ್ನೂ ಮಾಡಿಲ್ಲ.
ಹೋಗು ಅಮ್ಮ, ನೀನ್ ಮೊದ್ಲು ಮಾತಾಡ್, ನನ್ ಮುಂದೆ.
ನನ್ನ ಮಗ ಏನೋ ಹೋಗು ಹೋಗು ಅಂತಾನೆ. ಕೆಲಸ ಮಾಡೋರ್ನ ಮಾತಾಡ್ಸ್ ಕೇಕ್ ತಂದವನಾ?
ಮಗ ಕೇಕ್ ತಂದ್ಬಿಟ್ಟವ್ನೆ. ಅಯ್ಯೋ ಅಪ್ಪ, ನಾನು ಸರ್ಪ್ರೈಸ್ ಮಾಡ್ಬೇಕು.
ಅಯ್ಯೋ, ಇಲ್ಲಿಂದ ಹೋಗಕ್ಕೆ ಆಗಲ್ಲ, ಫ್ಲೋರಿಂಗ್ ಮಾಡ್ತಾವ್ರಲ್ಲ, ಹೋಗಕ್ಕಾಗಲ್ಲ. ಫ್ಲೋರಿಂಗ್ ಮಾಡ್ತಾ ಇದ್ದಾರೆ. ಹಾಯ್ ಮಾಡು ಭಯ್ಯ, ಭಯ್ಯ ಹಾಯ್ ಮಾಡು. ಗ್ರಾನೈಟ್ ಭಯ್ಯ ಅವರು. ಭಯ್ಯ ಬರಕ್ ಆಗಲ್ವಾ ಈಗ ನಾವು? ಆಗಲ್ಲ, ಅಲ್ಲಿ ಬೇಡ, ಆಚೆ ಗೇಟ್ ಲಾಕ್ ಮಾಡ್ಕೊಂಡು. ಏನ್ ಸರ್ಪ್ರೈಸ್, ಕೇಕ್ ತಗೊಂಡು ಬಂದವ್ರು. ಒಳಗಡೆಗೆ ಹೋಗಕ್ಕಾಗಲ್ವಲ್ಲಮ್ಮ, ಒಳಗಡೆಗೆ ಹೋಗಕ್ಕಾಗಲ್ಲ ಅಪ್ಪಿ. ಫ್ಲೋರಿಂಗ್ ಟೈಲ್ಸ್ ಇವಾಗ ಹಾಕೋರೆ. ಕೇಕ್ ತಗೊಂಡ್ ಬಂದವ್ರೆ, ಮಳೆ ಜಿಡಿ ಬರ್ತೈತೆ, ಒಳಗಡೆ ಹೋಗಕ್ಕಾಗಲ್ಲ ಇವಾಗ. ಫ್ಲೋರಿಂಗ್ ಇವಾಗ ಹಾಕೋರೆ.
ಅಮ್ಮ ಅಮ್ಮ, ಕೇಕ್ ನಾನ್ ತೆಗೆಸ್ಕೊಂಡೆ, ಅಪ್ಪ ಅಲ್ಲ.
ಹಾ, ನೀನ್ ತೆಗಸ್ಕೊಂಡ?
ಅಮ್ಮನ ಬರ್ತಡೆ ಅಂತ.
ನಮ್ಮ ಮನೆಯವ್ರು ಸರ್ಪ್ರೈಸ್ ಆಗಿ ನೋಡಿ ಕೇಕ್ ತಗೊಂಡ್ ಬಂದವ್ರು. ನನ್ನ ಮಗ, ಅವನಿಗಂತೂ ತುಂಬಾ ಇಷ್ಟ. ನಾನು ಆಗ್ಲೇ ಹೇಳ್ದಂಗೆ ಕೇಕ್ ತೆಗೆಸ್ಕೊಂಡ್ ಬಂದವನವ್ರ ಅಪ್ಪನ ಹತ್ರ. ಸೀಲಿಂಗ್ ನೋಡಿ ಈ ಥರ ಮಾಡ್ತಾವ್ರೆ. ಇನ್ನೂ ಮಾಡಿಲ್ಲ, ಮಾಡಿದ್ಮೇಲೆ ತೋರಿಸ್ತೀನಿ. ನಮ್ಮ ಮನೇಲಿ ಹೊಸ ಮನೇಲಿ ಕೇಕ್ ಕಟ್ ಮಾಡಿಸ್ಬೇಕು ಅಂದ್ಬಿಟ್ಟು ಕರ್ಕೊಂಡು ಬಂದವ್ರೆ. ಭಯ್ಯ ಇದು ಹಾಕಿಲ್ಲ ಶೀಟು, ರೆಡಿ ಮಾಡ್ತಾ ಇದ್ದೀರಾ? ಚಾರ್ಕೋಲ್ ಹಾಕಕ್ ರೆಡಿ ಮಾಡ್ತಾರೆ ನೋಡಿ, ಸೀಲಿಂಗಿಗೆ ಹಾಕ್ತಾರೆ ಇದನ್ನ ಚಾರ್ಕೋಲ್.
ಅರ್ಧ ಸ್ಕೂಲ್ ಯಾಕೆ ರೆಡಿ ಮಾಡ್ತೀರಾ?
ಹೊಡಿಯಲ್ಲ?
ಬರ್ಮಾ ಅಲ್ಲ, ಅವನ ಹೆಸರೇನು?
ಬ್ರಹ್ಮ, ಬ್ರಹ್ಮದೇವ್. ಬ್ರಹ್ಮನೇ ನಮ್ಮ ಮನೆ ಕೆಲಸ ಮಾಡ್ತಾ ಇರೋದು. ಬ್ರಹ್ಮದೇವ್ ಏನು ಅಂತಾನೆ ಗೊತ್ತಿಲ್ಲ ಪಾಪ ಅವರಿಗೆ ಅಪ್ಪಿ.
ಈಗ ಗೊತ್ತು.
ಗೊತ್ತಿಲ್ಲ. ನಿಧಾನ ಬಿಚ್ಚು. ಸೀಲಿಂಗ್ ಆಗುತ್ತೆ ಇವತ್ತದು ಚಾರ್ಕೋಲು?
ಯಾಕೆ ಕೇಳು.
ಬೇರೆ ಏನೇನು ಮಾಡ್ತೀರಾ? ಕಿಚನ್
ಕಿಚನ್ ಓಪನ್
ಬೈಲಿ ಒಂದ್ ನಿಮಿಷ.
ಡೋರು ಫಿಕ್ಸ್ ಮಾಡ್ತೀರಾ?
ಕೆಳಗಡೆ ಕೇಕ್ ಕಟ್ಟಾಗ್ಬಿಡ್ತೀನಿ. ಅದಕ್ಕೆ ಹೇಳಿದ್ದು.
ಆ ಚಾಕು ತೊಗೊಂಡು ಇದು ಮಾಡಪ್ಪಿ.
ಹಿಂಗಾದ್ರೆ ಸುಮ್ಮನೆ.
ಆಯ್ತು, ದೇವ್ರ ಮನೆಗೂ ಫಿಕ್ಸ್ ಮಾಡಿದ್ದೀರಾ? ಇದನ್ನು ಫಿಕ್ಸ್ ಮಾಡಿದ್ದೀರಾ ಅಷ್ಟಲ್ಲ?
ಅಮ್ಮ ಬಾಬಾ ಕೆಟ್ಟದು. ಅಮ್ಮ.
ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ, ಚೆನ್ನಾಗಿರುತ್ತೆ.
ಅಮ್ಮ ಇಲ್ಲಿ.
ಇವಾಗಿನ್ನ ನಿಮ್ಗೆ ತೋರಿಸಿದ್ರೆ ಏನೂ ಐಡಿಯಾ ಗೊತ್ತಾಗಲ್ಲ. ಯಾವ ಅಮ್ಮ, ನನ್ನ ಮಗ ಹ್ಯಾಪಿ ಬರ್ಡೇ ಅಮ್ಮ ಅಂತ ಬರ್ಸ್ಕೊಂಡೈತೆ. ನನ್ನ ಮಗನಿಗೆ ಎಷ್ಟು ಪ್ರೀತಿ ಇರಬೇಡ ನನ್ನ ಮೇಲೆ. ಹಾಂ.
ಯೇಸು.
ಬರ್ಮ ನೀಟಾಗಿ ವಿಡಿಯೋ ಕೇಳು.
ब्रह्मा बराबर बनाना मैडम का वीडियो।
ಹಾಂ,
ಇದು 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 ಒಂದು ನಿಮಿಷ, ನಾನು ನೋಡಿಸ್ತೀನಿ ನಿಮಗೆ.
ಕ್ಯಾಂಡ್ ಎರಡು ಅನ್ಕೊಂಡತಿ.
ಹಾಂ,
Happy birthday
cake में ऊपर नहीं डालना।
happy birthday to you.
cake में नहीं डालना।
चल ना। Happy birthday to you.
बोला है ना, केक में ऊपर नहीं डालना।
केक के ऊपर नहीं डालना।
ಹಾಂ, ಸೈಡ್ ಹಾಕಿದ್ದು
छोड़ो, कोई बात नहीं।
पूरा इसमें आया यार।
नहीं, उस साइड में डालना चाहिए।
मैं सही में डाला वो ही।
ಹಾಂ,
वो थोड़ा आउट कर दो, छोड़ो,
इधर डालना
ಈ
कोई बात नहीं।
चाहिए।
ಕಡೆ ಬರ್ರಿ, ಈ ಕಡೆ ಬಾ.
राहुल है ये, राहुल।
Thank you. ನಂಗೆ ಅದೇ ನಾವು ಚೂರು ಪೀಸ್.
ಕೇಕ್ ಸಕ್ಕತ್ತಾಗ್ತದೆ.
ब्रह्मा सही बना रहा वीडियो।
हाँ, सही बन रहा है।
हाँ।
ಹ್ಞೂ
ವಿಡಿಯೋ ಮಾಡು ನೀನು, ಅವ್ರಿಗೆಲ್ಲ ಕಟ್ ಮಾಡ್ಕೊಡ್ತೀನಿ.
ಹ್ಞೂ ಬೈ ಬೈ. ಈ ವರ್ಷದ ಬರ್ತಡೇ ಅಂತೂ ತುಂಬಾ ಸ್ಪೆಷಲ್ ಅಂತ ಅನ್ನಿಸ್ತು ನನಗೆ. ನಮ್ಮ ಹೊಸ ಮನೇಲಿ ಈ ಕೇಕ್ ಕಟ್ ಮಾಡಿದ್ದು, ನಮ್ಮ ಮನೇಲಿ ಫಸ್ಟ್ ಬರ್ಡೇ ಸೆಲೆಬ್ರೇಷನ್ ನಂದೇನೇ ಆಯಿತು. ಇಷ್ಟರಲ್ಲಿ ನಮ್ಮ ಮನೆ ಕಂಪ್ಲೀಟಾಗಿ ಮನೆ ಒಳಗಡೆನೇ ಹೋಗ್ಬೇಕಿತ್ತು ನಾವು. ಗೃಹಪ್ರವೇಶ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕೆಲಸಗಳೆಲ್ಲ ಇಂಟೀರಿಯಲ್ ಕೆಲಸ ಜಾಸ್ತಿ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಜೊತೆಗೆ ಆಷಾಢ ಅದನ್ನೆಲ್ಲ ಟೈಮೆಲ್ಲ ನೋಡಬೇಕಲ್ವ, ಆ ಟೈಮಿಗೆ ಅದು ಮ್ಯಾಚ್ ಆಗಲ್ಲ ಅಂತಂದ್ಬಿಟ್ಟು ಸ್ವಲ್ಪ ನಿಧಾನಕ್ಕೆ ಇರಲಿ ಕೆಲಸ ಅಂತೇಳಿ ಹಿಂಗಾಯಿತು. ಇವರೆಲ್ಲ ಬಂದು ವರ್ಕರ್ಸು, ಗ್ರಾನೈಟವರು, ವುಡ್ ವರ್ಕ್ ಮಾಡೋರು, ಕೆಲಸದವರೆಲ್ಲ ಇದ್ದರು. ತುಂಬಾ ಇಷ್ಟಪಡ್ತಾರೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಕೆಲಸನೂ ಮಾಡ್ತಾರೆ, ನಮ್ಮನ್ನ ತುಂಬ ಇಷ್ಟಪಡ್ತಾರೆ.
ತುಂಬ ರೆಸ್ಪೆಕ್ಟ್ ಮಾಡ್ತಾರೆ, ತುಂಬ ಇಷ್ಟಪಡ್ತಾರೆ. ನಾವು ಅದೇ ಥರ ಅವ್ರನ್ನ ಟ್ರೀಟ್ ಮಾಡ್ತೀವಿ ಅಂತಲೇ ಹೇಳ್ಬೋದು. ನವೀನ್ಗೆ ತುಂಬಾ ಖುಷಿ ಈ ಥರ ಇಲ್ಲಿ ಕೇಕ್ ಕಟ್ ಮಾಡಿಸಿದ್ದು ನನಗೆ. ನಮ್ಮ ಪಾಪುಗೂ ಅಷ್ಟೇ. ಅವ್ರು ನೋಡಿ ನಮ್ಮ ಮನೇಲಿ ಕಟ್ ಮಾಡಿಸಿಲ್ಲ ಕೇಕ್ನ, ಇಲ್ಲಿ ಇವಾಗಿರೋವಂಥ ಮನೇಲಿ ಹೊಸ ಮನೇಲೇ ಕಟ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಮಾಡಿದ್ರು. ಮನೆಗೋಸ್ಕರ ತುಂಬಾ ಕಷ್ಟಪಡ್ತಾ ಇದ್ದೀವಿ, ತುಂಬ ಕಷ್ಟಪಟ್ಟಿದ್ದೀವಿ. ಆದರೆ ಆ ಒಂದು ಖುಷಿ ಐತಲ್ಲ, ಅದನ್ನು ನಾವು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗಲ್ಲ. ಏನೇ ಕಷ್ಟ ಇದ್ರೂ ಅದೆಲ್ಲ ನಮ್ಮ ಮನೆ ನೋಡಿದ ತಕ್ಷಣ ಮರ್ತೋಗೋ ಥರ ಅನಿಸುತ್ತೆ. ಇನ್ನು ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.